ಏನಾಗೈತ್ರಿ ಸರ್?
ಈಗ ರಾಯಬಾಗ ತಾಲೂಕದ 24 ಮಂದಿ ಡೆಲಿಗೇಟರ್ಸ್ ನ ಅಕ್ರಮದಾಗ ಕೂಡಿ ಹಾಕಿಕೊಂಡು ಇಫಾ ಹೋಟೆಲ್ದಾಗ ಅವ್ರಿಗೆ ಡೆಲಿಗೇಷನ್ ಕೊಟ್ಟಿಲ್ಲ.
ಹಾ ರೀ. ಓಕೆ.
ಆ ಡೆಲಿಗೇಷನ್ ಕೊಟ್ಟಿಲ್ಲ ಅಂತ ನಾವು ಕ್ಯಾಂಪ್ ಪೊಲೀಸ್ ಸ್ಟೇಷನ್ ಏರಿಯಾದಾಗ ಎಫ್ಐಆರ್ ಮಾಡಿದೀವಿ. ಈಗ ಅದನ್ನು ಚುನಾವಣಾಧಿಕಾರಿಗೆ ಕೊಡಬೇಕಾಗಿದೆ. ಈಗ ಅದನ್ನ ಕೊಡಕ್ ಹೊಂಟಿದೀವಿ. ಅಲ್ಲಿ ಒಳಗೆ ಬಿಡ್ತಾ ಇಲ್ಲ ಅವ್ರನ್ನ.
ಈಗ ನಿಮ್ ಕೈಯಾಗ ಏನೈತ್ರಿ ಇದು?
ಈಗ ನನ್ನ ಕಡೆ ಇದ್ದದ್ದು ಕಂಪ್ಲೀಟ್ ಎಫ್ಐಆರ್ ಕಾಪಿ ಎಸಿ ಅವ್ರಿಗೆ ಕೊಡ್ತಾ ಇದೀವಿ.
ಹಾ, ತೋರ್ಸ್ರಿ.
ಅಲ್ಲಿ ಎಸಿ ಅವ್ರ ಕಡೆ ಹೋಗಿ ನಾ ಹಚ್ಚಿದ್ದೀನಿ, ಮಾತಾಡಿದ್ದೀನಿ.
ತೋರ್ಸು.
ಕಾಪಿ ಇದೆ.
ಒಂದ ಮಿನಿಟ್, ಒಂದ ಮಿನಿಟ್. ಓಕೆ, ಟೋಟಲ್ ಈಗ ನಿಮ್ ಕ್ಯಾಂಡಿಡೇಟ್ಸ್ ಅದು ಎಲ್ಲದಾರ್ರಿ?
ಕ್ಯಾಂಡಿಡೇಟ್ ಅಲ್ಲಿ ಒಳಗೆ ಬಿಡ್ತಾ ಇಲ್ಲ ಅವ್ರನ್ನ. ಅವ್ರ ಹತ್ರ ಡೆಲಿಗೇಷನ್ ಕಾಪಿ ಇಲ್ಲ.
ಹಾ ರೀ.
ಆ ಡೆಲಿಗೇಷನ್ ಕಾಪಿನ ತಗೊಂಡಿದ್ದಾರೆ. ಅದ್ರ ಸಲುವಾಗಿ ನಾವು ಎಫ್ಐಆರ್ ಮಾಡಿದೀವಿ.
ಈಗ ಎಷ್ಟು ಗಂಟೆಗೆ ತಗೊಂಡದ್ರಿ ನಿಮ್ ಕಡೆ ಅವ್ರು?
ಅವರು ನಿನ್ನೆಯಿಂದ ಅವ್ರನ್ನ ಕೂಡಿ ಹಾಕಿದ್ರು.
ಹಾ ರೀ.
ಇವತ್ತು ಕೊಡ್ತೀವಿ, ಮಾರ್ನಿಂಗ್ ಕೊಡ್ತೀವಿ ಅಂತ ಹೇಳ್ಕೊತ ಬರ್ತಾ ಇದಾರೆ.
ಓಕೆ.
ಕೊಟ್ಟಿಲ್ಲ.
ಮತ್ತ
ಅದಕ್ಕಾಗಿ ಅವರೆಲ್ಲ ಅಲ್ಲೇ ಉಳಿದ್ರು.
ಹೌದು, ಬೆಳಗಿಂದ ಏನಾಯ್ತ್ರಿ ಇದು?
ಬೆಳಿಗ್ಗೆಯಿಂದ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳ್ಕೊತ ಬರ್ತಾ ಇದಾರೆ, ಆದ್ರೂ ಕೊಡ್ತಾ ಇಲ್ಲ.
ಹಾ ರೀ. ಸೊ
ಅದಕ್ಕೆ ನಾವು ಕ್ಯಾಂಪ್ ಇದರಲ್ಲಿ ಎಫ್ಐಆರ್ ಮಾಡಿದೀವಿ.
ಹಾ ರೀ, ಹಾ.
ಚುನಾವಣೆ ಏನ್ ಅವರೊಂದು ಅಕ್ರಮ ಮಾಡ್ತಾ ಇದಾರ ಅಪ್ಪಾಸಾಬ್ ಕುಲಗುಡಿ ಅವರು, ಆ ಅಕ್ರಮ ಬದಲಿ ನಾವು ಇಲ್ಲಿ ಕಂಪ್ಲೇಂಟ್ ಕೊಡಕ್ಕೆ ಬರ್ತಾ ಇದೀವಿ.
ಹಾ ಹಾ
ಅದಕ್ಕೆ ಚುನಾವಣಾ ಅಧಿಕಾರಿ ಎಸಿ ಅವರಿಗೆ ನಾವು ಕಂಪ್ಲೇಂಟ್ ಕೊಡ್ತಾ ಇದೀವಿ.